ಏನೇ ಏನೇ ನನ್ ಮೇಲೆ ಕೈ ಮಾಡೋದಕ್ಕೆ ಬರ್ತೀಯೇನೆ ನೀನು? ಆಹಾಹಾ, ನೀವೇನ್ ಮೇಲಿಂದ ಇಳಿದ್ ಬಂದಿರೋದಾ? ನನ್ ಮೇಲೆ ಕೈ ಮಾಡೋದಕ್ಕೆ ಬಂದ್ರೆ ಕೈಯೆಲ್ಲ ಮುರಿದು ಮೂಲೆ ಕೂರ್ಸ್ಬಿಡ್ತೀನಿ, ತಿಳ್ಕೊಳ್ಳಿ. ಹೀಗೆ ಶುದ್ಧ ವೈರಿಗಳಾಗಿ ಜಗಳ ಮಾಡ್ಕೋತಿರೋ ಇವರಿಬ್ರು ಅತ್ತೆ ಸೊಸೆದಿರು. ದಿನಾ ಬೆಳಗಾದ್ರೆ ಇಬ್ರು ಮುಖ ಮುಖ ನೋಡ್ಕೊಳ್ಳೇಬೇಕು, ಒಂದೇ ಮನೇಲಿ ಇರ್ಲೇಬೇಕು. ಆದ್ರೂ ಕೂಡ ಮಂಜುಳನಿಗೆ ರೇಷ್ಮನ್ ಕಂಡ್ರೆ ಆಗಲ್ಲ, ರೇಷ್ಮನಿಗೆ ಮಂಜುಳನ್ ಕಂಡ್ರೆ ಆಗಲ್ಲ. ಶುದ್ಧ ವೈರಿಗಳ ಹಾಗೇನೆ ನಡ್ಕೋತಾರೆ. ಇವರಿಬ್ರು ಅತ್ತೆ ಸೊಸೆ ಕಿತ್ತಾಟದ ಮಧ್ಯೆ ಮನೇಲಿರೋ ಈ ಅಪ್ಪ ಮಗನಿಗಂತೂ ಸಾಕ್ ಸಾಕಾಗತ್ತೆ. ಈ ಅತ್ತೆ ಸೊಸೆ ಸ್ಟೋರಿ ಮುಂದೆ ಏನಾಗತ್ತೆ ಅಂತ ನೋಡ್ಬೇಕಾ? ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ರೀ, ನಾನಿವತ್ತು ನಿಮಗೆ ತುಂಬ ಇಷ್ಟ ಅಂತ ಪಲಾವ್ ಮಾಡಿದ್ದೀನಿ, ಬನ್ರಿ ತಿಂದ್ಕೊಂಡು ಆಫೀಸಿಗೆ ಹೋಗೋರಂತೆ.
ನಿಜ ಪಲಾವ್ ಮಾಡಿದ್ಯಾ? ಅವಾಗಲೇ ಘಮ ಘಮ ಅಂತ ಇಡೀ ಮನೆ ತುಂಬ ಹಬ್ಬಿತ್ತು. ಅವಾಗಲೇ ಅಂದ್ಕೊಂಡೆ ಪಲಾವೇ ಮಾಡಿರಬೇಕು ಅಂತ. Thanks ಕಣೆ, ನನಗೂ ತುಂಬ ಪಲಾವ್ ತಿನ್ನಬೇಕು ಅನ್ನಿಸ್ತಿತ್ತು. ಸರಿ, ನನಗೂ ಆಫೀಸಿಗೆ ಲೇಟ್ ಆಗ್ತಿದೆ, ಬೇಗ ಬೇಗ ಹಾಕ್ಕೊಡು ನಡಿ.
ಆಹಾಹಾಹಾ, ಅವನಿಗೆ ಏನಿಷ್ಟ ಏನಿಷ್ಟ ಇಲ್ಲ ಎಲ್ಲಾನು ತಿಳ್ಕೊಂಡು ಅವನಿಗೆ ಇಷ್ಟ ಆಗಿರೋದನ್ನೇ ಮಾಡಿ ಅವನ ಮನ ಒಲಿಸ್ಕೊಂಡು ಅವಳ ಬುಟ್ಟಿಗೆ ಹಾಕೋಬೇಕು ಅನ್ಕೊಂಡಿದ್ದಾಳೆ ಅನ್ಸುತ್ತೆ. ಇನ್ಮೇಲಿಂದ ನನ್ನ ಕಡೆ ಅವನು ತಿರ್ಗೂ ನೋಡ್ಬಾರ್ದು, ತಾಯಿ ಮಾತನ್ನ ಕೇಳೋದಕ್ಕೆ ಬಿಡ್ಬಾರ್ದು ಅಂತೆಲ್ಲ ಯೋಚನೆ ಮಾಡಿದಾಳೆ ಅನ್ಸುತ್ತೆ. ಅದಕ್ಕೆ ಅವನಿಗೇನ್ ಇಷ್ಟನೋ ಅದನ್ನೇ ಮಾಡ್ಕೊಡೋದು, ಅವನಿಗೇನ್ ಇಷ್ಟನೋ ಅದನ್ನೇ ತರೋದು ಬರೋದು ಎಲ್ಲಾನು ಮಾಡ್ತಿದ್ದಾಳೆ. ಇಲ್ಲ ಇಲ್ಲ, ಹೀಗೆ ಬಿಟ್ರೆ ಇವಳು ನನ್ನ ಮಗನ ಅವಳ ಸರ್ಗಲ್ ಗಂಟು ಹಾಕೊಂಡು ಹೋದಲ್ಲುದ್ದಕ್ಕೂ ಕರ್ಕೊಂಡು ಹೋಗ್ಬಿಡ್ತಾಳೆ. ಇರು ಮಾಡ್ತೀನಿ. <laughs> ಮಗನೇ, ನಿನ್ನ ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ನಿನ್ ಹೆಂಡತಿಗೆ ನಿನಗೇನಿಷ್ಟ ಏನಿಷ್ಟ ಇಲ್ಲ ಅನ್ನೋದೇ ತಿಳ್ಕೊಂಡಿಲ್ಲ ನೋಡು. ಅಲ್ಲ ಕಣೋ, ಇಂಥವಳ ಜೊತೆ ಅದೇನಂತ ಸಂಸಾರ ಮಾಡ್ತಿದ್ಯೋ? ಆಹಾಹಾ, ಅದ್ ಎಲ್ಲಿರ್ತಾರೋ ಏನೋ. ನಾನ್ ನನ್ನ ಗಂಡನ ಹತ್ರ ಏನಾದ್ರೂ ಮಾತಾಡ್ತಿರ್ಬೇಕು, ಅವಾಗ ಬಂದ್ಬಿಡ್ತಾರೆ ಅಲ್ಲಾಡ್ಸ್ಕೊಂಡು. ಅದ್ ಏನ್ ಹಿಂಸೋ ಏನೋ. ಮಗ ಸೊಸೆನ ಸ್ವಲ್ಪ ಬಿಡ್ಬೇಕು, ಅವರಿಗೂ ಪ್ರೈವಸಿ ಬೇಕು ಅನ್ನೋದು ಈ ಮುದುಕಿಗೆ ಯಾವಾಗ ಅರ್ಥ ಆಗುತ್ತೋ. ಊರವ್ರಿಗೆಲ್ಲ ಸಾವು ಬರುತ್ತೆ, ಈ ನಮ್ಮನೆ ಮುದುಕಿಗೊಂದು ಸಾವು ಬಂದ್ ಸಾಯಲ್ಲ. ಏನ್ ನಿಮ್ಮ ಮಾತಿನ ಅರ್ಥ? ನನ್ ಗಂಡಂಗ್ ಏನ್ ಇಷ್ಟ ಇಲ್ಲ ಏನ್ ಇಷ್ಟ ಇದೆ ಅನ್ನೋದು ನನಗ್ ಗೊತ್ತಿಲ್ಲ ಅಂತನಾ? ನೋಡಿ ಅತ್ತೆ, ಬೆಳಗ್ಗೆ ಬೆಳಗ್ಗೆನೆ ನನ್ನ ಹತ್ರ ಸುಮ್ನೆ ಬೈಸ್ಕೋಬೇಡಿ ನೀವು. ಆಹಾಹಾ, ಸಾಕ್ ಬಾಯ್ ಮುಚ್ಚೆ. ಅಲ್ಲ ಕಣೆ, ನನ್ ಮಗನಿಗೆ ಚಿತ್ರಾನ್ನ ಅಂದ್ರೆ ಪ್ರಾಣ, ಅದ್ರಲ್ಲೂ ನಾನ್ ಮಾಡ್ಕೊಡೋದು ಅಂದ್ರೆ ಅವನಿಗೆ ಇನ್ನೂ ಪ್ರಾಣ. ಅಂತ ತಿಂಡಿನ ಬಿಟ್ಟು ಇದ್ಯಾವ್ದೋ ಒಂದ್ ನಾಲ್ಕು ತರಕಾರಿ ಮುರ್ದ್ ಹಾಕಿ ಮಾಡಿದ್ಯಲ್ಲೇ ಪಲಾವು, ನಿಂಗಷ್ಟು ಗೊತ್ತಾಗಲ್ಲೇನೆ? ಕೇಳಿಸ್ಕೊಂಡ್ರಾ ಕೇಳಿಸ್ಕೊಂಡ್ರಾ ನಿಮ್ ತಾಯಿ ಹೇಗೆಲ್ಲ ಮಾತಾಡ್ತಿದಾರೆ ಅಂತ? ನಿಮ್ ಕಣ್ಣೆದ್ರಿಗೆ ಇಷ್ಟೆಲ್ಲ ಹೇಳ್ತಿದಾರೆ. ಇನ್ನ ನೀವ್ ಆಫೀಸಿಗೆ ಹೋದ್ಮೇಲಂತೂ ಬಿಡಿ, ನನ್ನ ಹತ್ರ ಅವ್ರಿಗೆ ಜಗಳ ಮಾಡೋದ್ ಬಿಟ್ಟು ಬೇರೆ ಏನು ಮಾತೇ ಬರಲ್ಲ. ಬಾಯಿ ಎತ್ತಿದ್ರೆ ಜಗಳಕ್ಕೆ ಬರ್ತಾರೆ. ಯಾಕಾದ್ರೂ ಮಾತಾಡ್ತಾರೋ ಅನ್ಸುತ್ತೆ ಕೆಲವು ಸರಿ.
ಅಯ್ಯಯ್ಯಯ್ಯಯ್ಯಯ್ಯೋ, ಏನ್ ಹೇಳ್ದೆ ಏನ್ ಹೇಳ್ದೆ? ಅಲ್ಲ ಕಣೆ, ನೀನೇನ್ ಸಾಮಾನ್ಯ ಇದೆಯೇನೆ? ಬಾಯಿ ಬಿಟ್ರೆ ಸಾಕು ಗಂಟ್ಲಿಗೆ ಬಾಯಿ ಆಗ್ತೀಯಲ್ಲೇ. ನಾನಾಗಿದ್ದಕ್ಕೆ ನಿನ್ ಜೊತೆ ಇನ್ನೂ ಬದುಕಿದೀನಿ, ಇನ್ಯಾರು ಆಗಿದ್ರೆ ಇಷ್ಟೊತ್ತಿಗೆ ಶಿವನ್ ಪಾದ ಸೇರ್ಕೊಂಡಿರ್ತಿದ್ರಷ್ಟೇ. ಮಗನೇ, ನಿನ್ ಹೆಂಡತಿ ಏನೋ ಲಾಲಿ ಹಾಡಲ್ಲಪ್ಪ, ಅವಳು ಜಗಳನೇ ಮಾಡ್ತಾಳೆ. ನಾನ್ ಎಲ್ಲಿದ್ದೀನಿ ಅಂತ ಹುಡ್ಕೊಂಡ್ ರೂಮ್ ಬಾಗ್ಲು ತೆಕ್ಕೊಂಡ್ ಬರ್ತಾಳೆ. ನಾನ್ ಎಲ್ಲಿ ಕೂರ್ತೀನೋ ಅಲ್ಲೇ ಕೂತ್ಕೋತಾಳೆ. ಯಾಕೆ ಹೇಳು? ಏನಾದ್ರೂ ಮಾತಾಡಿ ಜಗಳ ಮಾಡ್ಬಿಡೋಣ ಅಂತ. ನನ್ ಕಂಡ್ರೆ ಅಷ್ಟು ಸಸಾರ ಅವಳಿಗೆ. ಹಿರಿಯರು ಗಿರಿಯರು ಅನ್ನೋ ಏನಾದ್ರೂ ಗೌರವ ಇದೆಯೇನೋ ನಿನ್ ಹೆಂಡತಿಗೆ? ಅದೇನಂತ ಅವ್ರ ಮನೇಲಿ ಕಳ್ಸಿದಾರೋ, ಅದೇನು ಅಂತ ನೀನು ಮದ್ವೆ ಆಗಿದ್ಯೋ, ಅದ್ ಹೇಗೋ ಸಂಸಾರ ಮಾಡ್ತಿದ್ಯಾ ಅವಳ ಜೊತೆ? ಕೇಳಿಸ್ಕೊಂಡ್ರ ಕೇಳಿಸ್ಕೊಂಡ್ರ? ನಿಮ್ ತಾಯಿಗೆ ನನ್ನ ನಿಮ್ಮನ್ನ ದೂರ ಮಾಡದೇ ಬೇಕಾಗಿರೋದು. ಅದಕ್ಕೆ ಬಾಯಿ ಎತ್ತಿದ್ರೆ ಹೇಗ್ ಸಂಸಾರ ಮಾಡ್ತಿದ್ಯೋ, ಅವಳ ಜೊತೆ ಹೇಗಿದ್ಯೋ ಇದನ್ನೇ ಕೇಳ್ತಾರೆ ಬಿಟ್ರೆ, ಮಗ್ನೆ ಹೋಗ್ಲಿ, ನೀನು ಅವಳ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ಏನೋ ಒಂದೆರಡು ಮಾತು ಹೇಳ್ತಾಳೆ, ನಾನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ ಕಣೋ ಅಂತ ಯಾವತ್ತಾದ್ರೂ ಒಂದು ದಿನ ಹೇಳಿದಾರ? ಯಾವಾಗ್ಲೂ ಮಗ ಸೊಸೆನ ದೂರ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ ನಿಮ್ ತಾಯಿಗೆ. ತಾಯಿಗೆ ಬೇರೆ ಯಾವ ಕೆಲ್ಸನೂ ಇಲ್ಲ, ಇದೊಂದೇ ಇರೋದು. ನನ್ನ ಹತ್ರ ಜಗಳ ಮಾಡೋದು, ನಮ್ಮಿಬ್ರನ್ನ ದೂರ ಮಾಡೋದು, ಇಷ್ಟೇ ಬಿಟ್ರೆ ಬೇರೆ ಯಾವ ಕೆಲ್ಸನೂ ಇಲ್ಲ ಮನೇಲಿ.
ಅಯ್ಯಯ್ಯೋ, ಇಬ್ರು ಸ್ವಲ್ಪ ಸುಮ್ಮನೆ ಇರ್ತೀರಾ? ನನಗಂತೂ ಬೆಳಗ್ಗೆ ಬೆಳಗ್ಗೆನೆ ನಿಮ್ಮ ಭಾಷಣ ಕೇಳಿಸ್ಕೊಂಡು ಸಾಕಾಯ್ತು.
ಅದೇ ಕಣೋ ಮಗ್ನೆ, ಅದೇ ಅವಳಿಗೆ ಅದೆಲ್ಲ ಗೊತ್ತೇ ಆಗಲ್ಲ. ಅವಳ ಮಾತಿಂದ ಬೇರೆಯವ್ರ ನೆಮ್ಮದಿ ಹಾಳಾಗತ್ತೆ ಅನ್ನೋದು ಅವಳಿಗೆ ಸ್ವಲ್ಪನೂ ಇಲ್ಲ. ಅದಕ್ಕೆ ಹೇಳ್ತಿರೋದು, ಅವಳು ಮಾಡಿರೋ ತಿಂಡಿ ತಿಂದು ನಿನ್ ಹೊಟ್ಟೆ ನಿನ್ ತಲೆ ಎಲ್ಲಾನು ಯಾಕೆ ಕೆಡ್ಸ್ಕೋತೀಯ? ನೋಡು, ನಿನ್ಗಿಷ್ಟ ಅಂತ ಚಿತ್ರಾನ್ನ ಮಾಡಿದೀನಿ, ಅದು ಲಿಂಬೆ ಹುಳಿ ಹಾಕಿ ನೀನ್ ಬಾ, ಅದನ್ನ ತಿನ್ಕೊಂಡು ಆರಾಮಾಗಿ ಆಫೀಸಿಗೆ ಹೋಗು. ಏನು ಅವ್ರು ಮಾಡಿರೋ ಚಿತ್ರಾನ್ನ ತಿನ್ಕೊಂಡು ಹೋಗ್ತೀರಾ? ನೋಡಿ ಅತ್ತೆ, ಮೊದ್ಲು ಬಂದು ನಾನೇ ಕರ್ದಿದ್ದು, ಪಲಾವ್ ಮಾಡಿದೀನಿ ಬನ್ನಿ ಅಂತ. ನೋಡಿ, ನೀವ್ ಇವಾಗ ಬಂದಿರೋದು, ಹಾಗಾಗಿ ನನ್ ಗಂಡ ನಾನ್ ಮಾಡಿದ ತಿಂಡಿನೇ ತಿನ್ಬೇಕು. ಸಾಕ್ ಬಾಯಿ ಮುಚ್ಚೆ. ನಾನ್ ಬೆಳಗ್ಗೆ ಕಷ್ಟಪಟ್ಟು ಎದ್ದು ನನ್ ಮಗನಿಗೋಸ್ಕರ ಚಿತ್ರಾನ್ನ ಮಾಡಿದೀನಿ, ಅದು ಲಿಂಬೆ ಹಣ್ಣು ಹಾಕಿ. ಅವನು ನಾನ್ ಮಾಡಿದ ಚಿತ್ರಾನ್ನ ತಿನ್ಬೇಕು. ಇವತ್ತು ನೀನ್ ಮಾಡಿರೋ ತಿಂಡಿ ಸೈಡಿಗೆ ಇಡ್ಬೇಕು. ಇಲ್ಲ ನೋಡ್ರಿ, ನೀವು ನಾನ್ ಮಾಡಿದ್ದೆ ತಿನ್ಬೇಕು, ನಾನು ಇವಾಗ್ಲೇ ಹೇಳ್ಬಿಟ್ಟಿದ್ದೀನಿ. ಇಲ್ಲ ಮಗ್ನೆ, ನಾನ್ ಮಾಡಿದ್ದೆ ತಿನ್ಬೇಕು, ಅವಳು ಮಾಡಿದ್ದನ್ ತಿನ್ನೋ ಹಾಗಿಲ್ಲ ನೀನು.
ಅಯ್ಯಯ್ಯೋ, ನಾನಂತೂ ಪಲಾವು ತಿನ್ನೋದು ಬಿಟ್ಟಿದ್ದೀನಿ, ಚಿತ್ರಾನ್ನನೂ ತಿನ್ನೋದು ಬಿಟ್ಟಿದ್ದೀನಿ. ನನಗೆ ಅವೆರಡು ತಿಂಡಿನೂ ಇಷ್ಟ ಇಲ್ಲ. ನೋಡಿ, ನೀವು ಮಾಡಿರೋದು ನೀವು ನೀವೇ ತಿನ್ಕೊಳ್ಳಿ. ನಾನಿವಾಗ ಆಫೀಸಿಗೆ ಹೊರಡ್ತಿದ್ದೀನಿ, ನನ್ನ ತಲೆ ಮಾತ್ರ ತಿನ್ಬೇಡಿ.
ಆಹಾಹಾಹಾ, ಏನತ್ತೆ ನಿಮ್ಗೆ ಇಷ್ಟೊಂದು ವಯಸ್ಸಾಗಿದೆ, ಇಷ್ಟು ದೊಡ್ಡಕ್ ಬೆಳ್ದಿದ್ದೀರಾ, ಆದ್ರೆ ಮಂಡೇಲ್ ಸ್ವಲ್ಪ ಅಂದ್ರೆ ಸ್ವಲ್ಪನೂ ಬುದ್ಧಿ ಬೆಳ್ದಿಲ್ಲ. ಏನೋ ನಾನ್ ಮಾಡಿರೋ ಪಲಾವ್ ತಿನ್ಕೊಂಡು ಆರಾಮಾಗಿ ಆಫೀಸಿಗೆ ಹೋಗ್ತಿದ್ರು, ಆದ್ರೆ ನೀವು ಮಧ್ಯ ಬಂದು ಎಲ್ಲಾನು ಹಾಳು ಮಾಡಿದ್ರಿ. ಪಾಪ ನನ್ ಗಂಡ ಖಾಲಿ ಹೊಟ್ಟೆಲಿ ಆಫೀಸಿಗೆ ಹೋದ್ರು. ಆಹಾ, ಚಿನಾಲಿ, ಸಾಕ್ ಬಾಯಿ ಮುಚ್ಚೆ. ನೀನ್ ಸ್ವಲ್ಪ ತೆಪ್ಪಗಿದ್ದಿದ್ರೆ ನನ್ ಮಗ ನಾನ್ ಮಾಡಿರೋ ಚಿತ್ರಾನ್ನನೇ ತಿನ್ಕೊಂಡು ಆರಾಮಾಗಿ ಆಫೀಸಿಗೆ ಹೋಗ್ತಿದ್ದ. ಆದ್ರೆ ನಿನ್ ಬಾಯಿ ಸುಮ್ನಿರ್ಲಿಲ್ಲ, ಅಷ್ಟೆಲ್ಲ ಮಾತಾಡಿ ಅವನನ್ ಪಾಪ ಖಾಲಿ ಹೋಟೆಲ್ ಕಳ್ಸ್ಬಿಟ್ಟಿಯಲ್ಲೇ. ಅದೇನ್ ಹೆಂಡ್ತಿನೇ ನೀನು, ಗಂಡನ್ ಬಗ್ಗೆ ಸ್ವಲ್ಪನೂ ಯೋಚನೆ ಇಲ್ಲ. ಹೋಗಿ ಹೋಗಿ ನಿಮ್ಮ ಹತ್ರ ಮಾತಾಡ್ತಿದ್ದೀನಲ್ಲ, ನನಗ್ ಬುದ್ಧಿ ಇಲ್ಲ. ಛೇ.
ನಿನ್ನ ಹತ್ರ ಮಾತಾಡಿದ್ದೀನಲ್ಲ, ನನಗ್ ಬುದ್ಧಿ ಇಲ್ಲ. ನಾಯಿ ಬಾಯಿಗೆ ಬೆಳಗ್ಗೆ ಬೆಳಗ್ಗೆನೆ ಕೋಲಾಕ್ದೆ, ಅದಕ್ಕೆ ಬೊಗಳ್ತಾನೇ ಇದೆ. ರೇಷ್ಮಾ, ಹೇಗಿದೆಯೇ? ನಾನು ನಿನ್ನ ನೋಡದೆ ತುಂಬಾ ದಿನ ಆಗಿತ್ತು ನೋಡು. ಏನೋ ಊರಿಗೆ ಬಂದಿದೆ, ಹಾಗಾಗಿ ನಿನ್ನ ಹತ್ರ ಮಾತಾಡ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಕಣೆ. ಹೌದು ಕಣೆ ಪಿಂಕಿ, ನೀನ್ ಬಂದಿದ್ದು ಒಳ್ಳೇದಾಯ್ತು ನೋಡು. ನನಗೂ ನೀನ್ ತುಂಬಾ ನೆನಪಾಗ್ತಿದೆ. ಆದ್ರೆ ನನಗೆ ಫ್ರೀನೇ ಇಲ್ಲ ಕಣೆ. ಮನೇಲಿ ಎಲ್ಲ ಕೆಲಸನೂ ನಾನೇ ಮಾಡ್ಬೇಕು. ನಮ್ಮ ಅತ್ತೆನೋ ಒಂದು ಕೆಲಸನೂ ಮುಟ್ಟಲ್ಲ. ಅಯ್ಯೋ, ಅದೇನ್ ಹೇಳ್ತೀಯ, ಎಲ್ಲರ ಮನೇಲೂ ಅದೇ ಗೋಳು. ಅತ್ತೆ ಅಂತ ಪ್ರಮೋಷನ್ ಸಿಕ್ಕ ಕೂಡ್ಲೇನೆ ಒಂದು ಕೆಲಸನೂ ಮುಟ್ಟಲ್ಲ. ಸುಮ್ಮನೆ ಹೋಗಿ ಟಿವಿ ನೋಡ್ತಾ ಚೇರ್ ಮೇಲೆ ಕೂತ್ ಬಿಡ್ತಾರೆ. ಎಲ್ಲ ಕೆಲಸನೂ ನಾವೇ ಮಾಡ್ಕೋಬೇಕು. ನಮ್ಮ ಮನೇಲೂ ಅದೇ ಗೋಳು, ನಿಮ್ಮ ಮನೇಲೂ ಅದೇ ಗೋಳು. ಅದ್ರಲ್ಲೇನು ಹೊಸ ವಿಶೇಷ ಇಲ್ಲ ಬಿಡು. ಅಯ್ಯೋ, ನನಗೆ ಹೋಲ್ಸ್ಕೊಂಡ್ರೆ ನಿಮ್ಮ ಮನೇಲಿ ಎಷ್ಟೋ ಬೆಸ್ಟ್ ಕಣೆ. ನಮ್ಮನೆ ಮುದುಕಿ ನಾನ್ ಮಾಡಿಟ್ಟಿರೋ ಎಲ್ಲ ಕೆಲಸನೂ ಹಾಳು ಮಾಡೋದು ಹೇಗೆ ಅನ್ನೋದೇ ಯೋಚನೆ ಮಾಡ್ತಿರತ್ತೆ ಬಿಟ್ರೆ ಒಂದ್ ಸ್ವಲ್ಪ ಹೊತ್ತು ನೆಟ್ಟಗ್ ಹೋಗಿ ತೆಪ್ಪಗ್ ಕೂರಲ್ಲ. ಅಷ್ಟು ಕೆಟ್ಟ ಬುದ್ಧಿ ಕಣೆ. ಕೆಲವು ಸಾರಿ ಅನ್ಸುತ್ತೆ ಊರೂರ್ಗೆಲ್ಲ ಸಾವು ಬರುತ್ತೆ, ನಮ್ಮನೆ ಮುದುಕಿಗೆ ಯಾವಾಗ ಸಾವು ಬರುತ್ತಪ್ಪ ಅಂತ. ಅಯ್ಯಯ್ಯೋ, ಸ್ವಲ್ಪ ಮೆತ್ತಗ್ ಮಾತಾಡೆ, ಎಲ್ಲಾದ್ರೂ ಅವ್ರು ಕೇಳಿಸ್ಕೊಂಡ್ರೆ ಆಮೇಲೆ ಏನಿಲ್ಲ, ಇಬ್ರಿಗೂ ಸೇರ್ಸಿ ಬೈತಾರಷ್ಟೇ. ಅಯ್ಯೋ, ಬೈಯೋದಕ್ಕೂ ಬಿಡೋದಕ್ಕೂ ಕೇಳಿಸ್ಕೊಳ್ಳೋದಕ್ಕೆ ಆ ಮುದುಕಿ ಇಲ್ಲಿದ್ರೆ ತಾನೇ. ಯಾವಾಗ ನೋಡಿದ್ರು ಕಿವಿಲ್ ಒಂದ್ ಫೋನ್ ಇಟ್ಕೊಂಡು ಇಡೀ ಊರ್ ತುಂಬಾ ಓಡಾಡ್ಕೊಂಡು ಅವ್ರ ಮಗಳ ಹತ್ರ ಮತ್ತೆ ನೆಂಟ್ರ ಹತ್ರ ದಿಷ್ಟ್ರ ಹತ್ರ ಎಲ್ರ ಹತ್ರ ನನ್ ಬಗ್ಗೆ ಚಾಡಿ ಹೇಳ್ಕೊಂಡು ಓಡಾಡ್ತಾ ಇರುತ್ತೆ. ಅವರಿಗೆ ನಾನಿಲ್ಲಿ ನಿನ್ನ ಹತ್ರ ಮಾತಾಡ್ದನ್ ಕೇಳಿಸ್ಕೊಳ್ಳೋ ಅಷ್ಟೆಲ್ಲ ಪುರ್ಸೊತ್ತಿಲ್ಲ. ನನ್ನ ಹತ್ರ ಜಗಳ ಮಾಡೋದಕ್ ಮಾತ್ರ ಪುರ್ಸೊತ್ತಿರೋದು. ಓಹೋ ಮಂಜುಳಾ, ಇದೇನೇ ಇದು ಇಷ್ಟೊತ್ತಿಗೆ ನೀನ್ ವಾಕಿಂಗ್ ಬಂದಿದ್ಯಾ? ನಾನಂತೂ ಅಪರೂಪ ನಿನ್ನ ನೋಡೋದು. ಅಯ್ಯೋ, ಇನ್ನೇನೇ ಮಾಡೋದು, ಮನೇಲಿದ್ರೆ ಬೇಜಾರ್ ಕಣೆ, ಮಾತಾಡೋಕು ಯಾರು ಜನ ಇಲ್ಲ. ಅದಕ್ಕೆ ಹೀಗೆ ವಾಕಿಂಗ್ ಏನಾದ್ರೂ ಬಂದ್ರೆ ಹೀಗೆ ನೀವೆಲ್ಲ ಸಿಗ್ತೀರಾ, ಒಂದ್ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹಾಗೆ ಬೇಜಾರು ಕಳಿಯತ್ತೆ, ಮನೆಗೆ ಹೋಗೋಣ ಅಂತ. ಅಯ್ಯೋ, ಯಾಕೆ ಹೀಗೆ ಹೇಳ್ತಿದ್ಯಾ? ನಿನ್ ಸೊಸೆ ಮನೇಲಿ ಇದ್ದಾಳಲ್ವಾ, ಅವಳ ಜೊತೆ ಮಾತಾಡಿದ್ರೆ ಬೇಜಾರ್ ಕಳ್ದೆ ಹೋಗುತ್ತಪ್ಪ. ಅಯ್ಯಯ್ಯೋ, ಅವಳ ಜೊತೆ ಮಾತಾಡಿದ್ರೆ ಬೇಜಾರ್ ಕಳ್ದೋಗಲ್ಲ ಕಣೆ, ಇನ್ನೂ ಜಾಸ್ತಿ ಆಗತ್ತಷ್ಟೇ. ಅಲ್ಲ ಕಣೆ, ಅವಳು ಯಾವತ್ತಾದ್ರೂ ನನ್ನ ಹತ್ರ ಮಾತಾಡಿದ್ದುಂಟಾ? ಯಾವಾಗ್ಲೂ ಕಾಲ್ ಕೆರ್ಕೊಂಡು ಜಗಳಕ್ ಬಂದಿದ್ದೆ ಕಣೆ. ಬಾಯಿ ಬಿಟ್ರೆ ಸಾಕು ಗಂಟ್ಲಿಗೆ ಬಾಯ್ ಹಾಕ್ತಾರೆ. ಇನ್ಯಾರು ಆಗಿದ್ರೆ ಅವಳ ಹೊಡೆದು ಮೂಲೆಯಲ್ಲಿ ಕೂರಿಸ್ತಾ ಇದ್ರು ಕಣೆ. ನಾನಾಗಿದ್ದಕ್ಕೆ ಹೋಗ್ಲಿ ಸಾಯ್ಲಿ ಅಂತ ಸುಮ್ನೆ ಬಿಟ್ಟಿದ್ದೀನಿ. ಅಯ್ಯೋ, ಇದೇನೇ ಹೀಗೆ ಹೇಳ್ತಿದ್ಯಾ ನೀನು? ಹೌದು ಕಣೆ ರೇಖಾ, ಅದೇನು ಅಂತ ಹೇಳಿ, ಮದ್ವೆ ಆಗ್ ಬಂದಾಗಿಂದಾನು ಬಾಯಿಗೆ ಬಂದಂಗ್ ಮಾತಾಡ್ತಾಳೆ ಕಣೆ. ನನ್ ಕಂಡ್ರೆ ಸ್ವಲ್ಪನೂ ಗೌರವ ಇಲ್ಲ. ನಿನ್ ಸೊಸೆ ನೋಡು, ನಿನ್ನ ಎಷ್ಟು ಗೌರವದಿಂದ ಮಾತಾಡಿಸ್ತಾಳೆ. ಬೆಳಗ್ಗೆ ಎದ್ದ ಕಾಫಿ ಕೊಡ್ತಾಳೆ, ಊಟಕ್ಕೆ ಕರಿತಾಳೆ, ತಿಂಡಿ ಕರಿತಾಳೆ.
ಇವಳಂತೂ ತಿಂಡಿಗೆ ಊಟಕ್ಕೆ ಕರೆಯೋದಿರ್ಲಿ, ನನ್ನ ಹತ್ರ ನೆಟ್ಟಗ್ ಮಾತು ಆಡಲ್ಲ ಕಣೆ. ಮಾತೆತ್ತಿದ್ರೆ ಜಗಳಕ್ಕೆ ಬರ್ತಾಳೆ, ಬಾಯಿಗೆ ಬಂದಂಗೆ ಬೈತಾಳೆ. ನನ್ಗಂತೂ ಅವಳ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ಸಾಕ್ ಸಾಕಾಗಿದೆ, ಜೀವನನೇ ಬೇಡ ಅನ್ಸಿದೆ ಕಣೆ. ಒಂದು ಕೆಲ್ಸನೂ ನೆಟ್ಟಗ್ ಮಾಡಲ್ಲ ಕಣೆ, ಎಲ್ಲ ಕೆಲ್ಸನೂ ನಾನೇ ಮಾಡ್ಬೇಕು. ನನಗಂತೂ ಕೆಲಸ ಮಾಡಿ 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 ಸಾಕ್ ಸಾಕಾಗುತ್ತೆ ನೋಡು. ಒಂದ್ ತಿಂಡಿನೂ ನೆಟ್ಟಗ್ ಮಾಡಲ್ಲ, ಅದಕ್ಕೆ ನಾನೇ ತಿಂಡಿ ಮಾಡ್ಬೇಕು ನೋಡು. ನನ್ ಮಗ ಅಂತೂ ನಾನ್ ಮಾಡಿದ್ದೇ ತಿನ್ನೋದು, ಅವಳು ಚೆನ್ನಾಗಿ ತಿಂಡಿ ಮಾಡಲ್ಲ ಅಂತ ಅವಳ ಕೈ ಅಡ್ಗೆ ಊಟನೇ ಮಾಡಲ್ಲ ಅವನು. ಅತ್ತೆ ಬಗ್ಗೆ ಸೊಸೆ ಚಾಡಿ ಹೇಳೋದು, ಸೊಸೆ ಬಗ್ಗೆ ಅತ್ತೆ ಚಾಡಿ ಹೇಳೋದು, ಚಾಡಿ ಹೇಳೋದು ಮುಗ್ದಿದ್ರೆ ಇಬ್ರು ಎದ್ರ ಬದ್ರ ನಿಂತ್ಕೊಂಡು ಜಗಳ ಆಡೋದು, ಇದನ್ನೇ ಮಾಡ್ತಾ ಇರ್ತಾರೆ. ದಿನ ಬೆಳಗಾದ್ರೆ ಸಾಕು ವೈರಿಗಳ ಹಾಗೆ ಎದ್ರ ಬದ್ರ ನಿಂತ್ಕೊಂಡು ಜಗಳ ಆಡೋ ಈ ಅತ್ತೆ ಸೊಸೆ ಸಂಬಂಧ ಸರಿ ಹೋಗತ್ತಾ? ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಂತೆ, ಯಾಕೆ ಹಾಗೆ ವಿಡಿಯೋಸ್ ನೋಡಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದರೆ ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಬರ್ತೀನಿ.